ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟ ಹಾಗೆ ನಿರೀಕ್ಷೆಗಳಂತೂ ಜಾಸ್ತಿ ಆಗ್ತಾನೆ ಇವೆ. ಈಗಾಗಲೇ ಸಂಸತ್ ಬಜೆಟ್ ಅಧಿವೇಶನದ ದಿನಾಂಕಗಳು ಕೂಡ ಪ್ರಕಟವಾಗಿದ್ದು, ಫೆಬ್ರವರಿ ಒಂದನೇ ತಾರೀಕು ಕೇಂದ್ರ ವಿತ್ತ ಸಚಿವೆ Nirmala Sitharaman ಕೇಂದ್ರ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಹಣದುಬ್ಬರ ಏರ್ತಾ ಇರೋದ್ರ ನಡುವೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಈ ಬಜೆಟ್ನಲ್ಲೇನಾದ್ರೂ ವಿನಾಯಿತಿ ಸಿಗಬಹುದಾ ಅನ್ನೋ ನಿರೀಕ್ಷೆಯಲ್ಲೇ ಎಲ್ಲರೂ ಇದ್ದಾರೆ. ಅದರಲ್ಲೂ ಮಧ್ಯಮ ವರ್ಗದವರು ಆದಾಯ ತೆರಿಗೆ ವಿನಾಯಿತಿ ನಿರೀಕ್ಷಿಸೋ ಹಾಗೇನೆ ಹತ್ತು ಲಕ್ಷ ರೂಪಾಯಿಂದ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಮನೆ ಸಾಲ ಪಡೆದುಕೊಂಡವರು ಕೂಡ ಅನೇಕ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ದೇಶದ ಅರ್ಥವ್ಯವಸ್ಥೆಯ ಒಟ್ಟಾರೆ ಹಿತದೃಷ್ಟಿಯಿಂದ ನೋಡಿದಾಗ ಇದನ್ನ ಕಡೆಗಣಿಸೋ ಹಾಗಂತೂ ಇಲ್ಲ. ಭಾರತದ ಒಟ್ಟು ಆಂತರಿಕ ಉತ್ಪನ್ನಕ್ಕೆ ಅಂದ್ರೆ ಜಿಡಿಪಿಗೆ ವಸತಿ ಕ್ಷೇತ್ರದ ಪ್ರಾಮುಖ್ಯತೆಯನ್ನ ಅತಿಯಾಗಿ ಹೇಳೋದಕ್ಕಾಗೋದಿಲ್ಲ. ಇಲ್ಲಿ ಪ್ರಮುಖವಾಗಿ ಉದ್ಯೋಗ ಸೃಷ್ಟಿಕರ್ತರು ರಾಷ್ಟ್ರೀಯ ಜಿಡಿಪಿಗೆ ಹದಿಮೂರು ಪರ್ಸೆಂಟ್ನಷ್ಟು ಕೊಡುಗೆಯನ್ನ ನಿರೀಕ್ಷೆ ಮಾಡಲಾಗ್ತಾ ಇದೆ. ಸೊ ಕೇಂದ್ರ ಬಜೆಟ್ ಹತ್ತಿರದಲ್ಲಿರೋದ್ರಿಂದ ರಿಯಲ್ ಎಸ್ಟೇಟ್ ವಲಯಕ್ಕೆ ಹೆಚ್ಚು ಆದ್ಯತೆ ಸಿಗೋ ಸಾಧ್ಯತೆ ಇದೆ. ರಿಯಲ್ ಎಸ್ಟೇಟ್ ಕ್ಷೇತ್ರದ ಸುಧಾರಣೆಗಳು, ಪ್ರೋತ್ಸಾಹಕ ನಿಧಿಗಳ ನಿರೀಕ್ಷೆಗಳು ಜಾಸ್ತಿ ಇವೆ. ಹಾಗೆ ಮನೆ ಖರೀದಿದಾರರ ಆರ್ಥಿಕ ಹೊರೆಯನ್ನ ಇದು ಕಮ್ಮಿ ಮಾಡುತ್ತೆ. ಹಾಗೆ ಮನೆ ಮಾಲೀಕತ್ವ ಪಡೆಯೋರ ಸಂಖ್ಯೆಯನ್ನ ಜಾಸ್ತಿ ಮಾಡುತ್ತೆ. ಅದೇ ರೀತಿ ಈಗಾಗಲೇ ಮನೆ ಸಾಲ ಪಡೆದವರ ನಿರೀಕ್ಷೆಗಳು ಕೂಡ ಜಾಸ್ತಿ ಇದೆ. India Mortgage Guarantee Corporation Private ಲಿಮಿಟೆಡ್ನ ಮುಖ್ಯ ವಿತರಣಾ ಅಧಿಕಾರಿ ಅಮಿತ್ ದಿವಾನ್ ಈ ವಿಚಾರವಾಗೇನೆ ಒಂದಿಷ್ಟು ವಿವರವನ್ನ ಕೊಟ್ಟಿದ್ದಾರೆ. ಅಂದ್ರೆ ಮನೆ ಸಾಲ ಯಾರ್ಯಾರು ಪಡೆದುಕೊಂಡಿರ್ತಾರೆ ಅವ್ರಿಗೆ ಏನೇನು ನಿರೀಕ್ಷೆ ಇದೆ ಈ ಸಲ ಬಜೆಟ್ ನಲ್ಲಿ ಅನ್ನೋದನ್ನ ಹೇಳೋದಾದ್ರೆ, ವಸತಿ ಕ್ಷೇತ್ರ ಇತ್ತೀಚಿನ ವರ್ಷಗಳಲ್ಲಿ ಗಮನಾರ್ಹವಾಗಿ ಸ್ಥಿರ ಬೆಳವಣಿಗೆಯನ್ನ ದಾಖಲು ಮಾಡ್ತಾ ಇದೆ. ನಗರೀಕರಣ, ಮೂಲ ಸೌಕರ್ಯ ಅಭಿವೃದ್ಧಿ, ಮನೆ ಮಾಲೀಕತ್ವ ಹೊಂದೋ ಜನರ ಆಕಾಂಕ್ಷೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಇದೆಲ್ಲ ಭಾರತದ ಅರ್ಥವ್ಯವಸ್ಥೆಯ ಬೆಳವಣಿಗೆಗೆ ನೆರವಾಗ್ತಾ ಇದೆ. ಅಷ್ಟಾದ್ರೂ ಹೆಚ್ಚಿನ ಬಡ್ಡಿ ದರಗಳು, ಕೈಗೆಟುಕೋ ಅಂತರ, ದ್ರವ್ಯತೆ ನಿರ್ಬಂಧಗಳಂತಹ ನಿರಂತರ ಚಾಲೆಂಜಸ್ ಸಾಲಗಾರರ ಮೇಲೆ ಪರಿಣಾಮ ಉಂಟಾಗ್ತಾನೆ ಇರುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಘೋಷಣೆ ಮಾಡೋ ಪರಿಹಾರ ಉಪಕ್ರಮಗಳು ಮನೆ ಮಾಲೀಕತ್ವ ಹೊಂದೋದಕ್ಕೆ ಜನರನ್ನ ಹೆಚ್ಚಾಗಿ ಪ್ರಚೋದಿಸುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಕೇಂದ್ರ ಬಜೆಟ್ ಮೂಲಕ ಮನೆ ಮಾಲೀಕತ್ವವನ್ನ ಉತ್ತೇಜಿಸೋದಕ್ಕೂ ಮೊದಲ ಕ್ರಮ ಏನಂತಂದ್ರೆ ಅದು ತೆರಿಗೆ ವಿನಾಯಿತಿ ಅಥವಾ ತೆರಿಗೆ ಪ್ರೋತ್ಸಾಹ ಧನ. ಪ್ರಸ್ತುತ ಮನೆ ಸಾಲ ಪಡೆದವರಿಗೆ ಗೃಹ ಸಾಲಗಳ ಬಡ್ಡಿಗೆ ಆದಾಯ ತೆರಿಗೆಯ ಸೆಕ್ಷನ್ ಇಪ್ಪತ್ನಾಲ್ಕು ಬಿ ಪ್ರಕಾರ ವರ್ಷಕ್ಕೆ ಎರಡು ಲಕ್ಷ ರೂಪಾಯಿ ತನಕ ತೆರಿಗೆ ವಿನಾಯಿತಿ ಕ್ಲೈಮ್ ಮಾಡಬಹುದು. ಆಸ್ತಿ ಬೆಲೆ ಹೆಚ್ಚಾಗ್ತಾ ಇರೋ ಕಾರಣ ಸಾಲದ ಗಾತ್ರ ಕೂಡ ಜಾಸ್ತಿ. ಆದ್ರೆ ಅದಕ್ಕೆ ಅನುಗುಣವಾಗಿ ತೆರಿಗೆ ವಿನಾಯಿತಿ ಹೆಚ್ಚಳ ಆಗಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಿಂದ ಬದಲಾಗದೆ ಇರೋ ತೆರಿಗೆ ವಿನಾಯಿತಿ ಮಿತಿ ಹೆಚ್ಚಳವನ್ನ ಎಕ್ಸ್ಪೆಕ್ಟ್ ಮಾಡಲಾಗ್ತಾ ಇದೆ. ಇನ್ನು ಸರಳವಾಗಿ ಹೇಳ್ಬೇಕಂದ್ರೆ ಐವತ್ತು ಲಕ್ಷ ರೂಪಾಯಿ ಗೃಹ ಸಾಲ ಮೊದಲ ಮೂರು ವರ್ಷಗಳವರೆಗೆ ವಾರ್ಷಿಕವಾಗಿ ನಾಲ್ಕು ಪಾಯಿಂಟ್ ಎರಡು ಲಕ್ಷ ರೂಪಾಯಿ ಬಡ್ಡಿ ಅಂಶವನ್ನ ಹೊಂದಿರುತ್ತೆ. ಎರಡು ಲಕ್ಷ ರೂಪಾಯಿ ತೆರಿಗೆ ವಿನಾಯಿತಿ ಮಿತಿ ಮನೆ ಮಾಲೀಕತ್ವ ಕೈಗೆಟುಕುವಿಕೆಯನ್ನ ಸುಧಾರಿಸುವಲ್ಲಿ ಗಮನಾರ್ಹ ಪರಿಣಾಮ ಉಂಟಾಗೋದಿಲ್ಲ. ಇದನ್ನ ಗಮನದಲ್ಲಿಟ್ಕೊಂಡು ಈ ಮಿತಿಯನ್ನ ಈಗ ಇರುವಂತಹ ಎರಡು ಲಕ್ಷ ರೂಪಾಯಿಯಿಂದ ನಾಲ್ಕು ಲಕ್ಷ ರೂಪಾಯಿಗೆ ಹೆಚ್ಚಿಸೋ ಅಗತ್ಯ ಇದೆ. ಗೃಹ ಸಾಲಗಳ ಮೇಲೆ ಲಭ್ಯ ಇರೋ ಹೆಚ್ಚುವರಿ ಕಡಿತ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲಿ ಅಸಲು ಮರುಪಾವತಿಯ ಕಡಿತ ಆಗಿದೆ. ಇಷ್ಟಾದ್ರೂ ಶಾಸನಬದ್ಧ ಪಿಎಫ್ ಕೊಡುಗೆಗಳು ಎಂಬತ್ತು ಸಿ ನ ಭಾಗ ಆಗಿರೋದ್ರಿಂದ ಸಂಬಳ ಪಡೆಯೋ ಸಾಲಗಾರರು ಇದನ್ನ ಸಾಕಷ್ಟು ಪ್ರಮಾಣದಲ್ಲಿ ಬಳಕೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಈ ಮಿತಿಯನ್ನ ಜಾಸ್ತಿ ಮಾಡುವಲ್ಲಿ ಅಥವಾ ಇತರ ಹೂಡಿಕೆಗಳ ಜೊತೆ ಸಂಯೋಜಿಸದ ಪ್ರತ್ಯೇಕ ಮಿತಿಯನ್ನ ರಚನೆ ಮಾಡೋ ಅಗತ್ಯ ಇದೆ ಅನ್ನೋದು ಮನೆ ಸಾಲ ಪಡೆದವರ ಆಗ್ರಹ. ಇನ್ನು ರೆಪೋ ದರ ಪ್ರಸ್ತುತ ಶೇಕಡ ಆರು ಪಾಯಿಂಟ್ ಐದರಷ್ಟಿದ್ದು ಮನೆ ಸಾಲದ ಬಡ್ಡಿ ದರ ಶೇಕಡ ಎಂಟು ಪಾಯಿಂಟ್ ಐದರಿಂದ ಶೇಕಡ ಒಂಬತ್ತು ಪಾಯಿಂಟ್ ಐದರ ಆಸುಪಾಸ್ನಲ್ಲಿದೆ. ಹೀಗಾಗಿ ಇಎಂಐ ಹೊರೆ ಇದ್ದೇ ಇರುತ್ತೆ. ಹೆಚ್ಚಿನ ಬಡ್ಡಿ ದರ ಕಾರಣ ಮನೆ ಮಾಲೀಕತ್ವ ಕೈಗೆಟುಕುವಿಕೆ ಸಾಧ್ಯತೆ ಕಮ್ಮಿ ಆಗ್ತಾ ಇದೆ. ಸೊ ಮನೆ ಮಾಲೀಕರು ವಸತಿ ಮಾರುಕಟ್ಟೆಯಲ್ಲಿ ಮನೆ ಖರೀದಿಸೋದು ಕೂಡ ಕಷ್ಟ. ಹೀಗಾಗಿ ಸೆಕ್ಷನ್ ಎಂಬತ್ತು ಇಇಎ ಅನ್ನ ಮರುಸ್ಥಾಪಿಸಬೇಕು. ಮೊದಲ ಬಾರಿಗೆ ಮನೆ ಖರೀದಿ ಮಾಡೋರಿಗೆ ಗೃಹ ಸಾಲಗಳ ಮೇಲಿನ ಬಡ್ಡಿ ದರದ ಮೇಲೆ ಹೆಚ್ಚುವರಿ ವಿನಾಯಿತಿ ಸಿಗುತ್ತೆ. ಇನ್ನು ಎರಡ್ ಸಾವಿರದ ಇಪ್ಪತ್ತರ ಬಜೆಟ್ನಲ್ಲಿ ಆದಾಯ ತೆರಿಗೆ ಸೆಕ್ಷನ್ ನೂರ ಹದಿನೈದು ಬಿಎಸ್ಸಿ ಅಡಿಯಲ್ಲಿ ಹೊಸ ಆಡಳಿತವನ್ನ ಪರಿಚಯಿಸಿತು. ವ್ಯಕ್ತಿಗಳು ಹಾಗೆ ಹಿಂದೂ ಅವಿಭಜಿತ ಕುಟುಂಬದ ತೆರಿಗೆದಾರರಿಗೆ ಕಮ್ಮಿ ವಿನಾಯಿತಿಗಳು ಹಾಗೆ ಕ್ಲೈಮ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಕಡಿತಗಳೊಂದಿಗೆ ಕಮ್ಮಿ ದರದಲ್ಲಿ ಆದಾಯ ತೆರಿಗೆಯನ್ನ ಪಾವತಿಸೋ ಆಯ್ಕೆಯನ್ನ ಕೊಡುತ್ತೆ. ಇಷ್ಟಾದ್ರೂ ಸೆಕ್ಷನ್ ಇಪ್ಪತ್ನಾಲ್ಕರ ಅಡಿಯಲ್ಲಿ ಗೃಹ ಸಾಲಗಳ ಮೇಲಿನ ಬಡ್ಡಿಗೆ ಕಡಿತ ಲಭ್ಯ ಇಲ್ಲ. ಅದೇ ಸೇರ್ಪಡೆಯು ಮನೆ ಖರೀದಿದಾರರಿಗೆ ಮನೆ ಮಾಲೀಕತ್ವ ಕೈಗೆಟುಕುವಿಕೆಯನ್ನ ಸುಧಾರಿಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನಿರ್ಮಾಣ ಹಾಗೂ ಭೂ ಸ್ವಾಧೀನದ ವೆಚ್ಚ ಹೆಚ್ಚಾಗ್ತಾ ಇರೋ ಕಾರಣ ಪ್ರಮುಖ ನಗರ ಕೇಂದ್ರಗಳಲ್ಲಿ ಕೈಗೆಟುಕೋ ವಸತಿಗಳ ಕೊರತೆ ಇದೆ. ನಿರ್ಮಾಣ ವೆಚ್ಚ ಜಾಸ್ತಿ ಆಗ್ತಾ ಇದೆ. ಅದನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾರಿಗೆ ಆಧಾರಿತ ಅಭಿವೃದ್ಧಿ, ಸರಕು ಮತ್ತು ಸೇವಾ ತೆರಿಗೆ ತರ್ಕಬದ್ಧಗೊಳಿಸುವಿಕೆ ಹಾಗೆ ಉತ್ತಮ ಹಣಕಾಸಿನ ಪ್ರವೇಶದಂತಹ ಅನೇಕ ಸರ್ಕಾರಿ ಕ್ರಮಗಳನ್ನ ಬಜೆಟ್ನಲ್ಲಿ ಪರಿಚಯಿಸಬಹುದು ಅನ್ನೋ ನಿರೀಕ್ಷೆ ಇದೆ. ಹಾಗೆ ಮನೆ ಖರೀದಿ ವೆಚ್ಚಗಳ ಗಮನಾರ್ಹ ಪಾಲು ಸ್ಟ್ಯಾಂಪ್ ಡ್ಯೂಟಿಯದ್ದು. ಇದು ಸಂಭಾವ್ಯ ಖರೀದಿದಾರರನ್ನ ಮನೆ ಖರೀದಿಯಿಂದ ಹಿಮ್ಮೆಟ್ಟಿಸುತ್ತೆ. ಪ್ರಸ್ತುತ ಸ್ಟ್ಯಾಂಪ್ ಡ್ಯೂಟಿ ದರ ರಾಜ್ಯಗಳಾದ್ಯಂತ ಐದು ಪ್ರತಿಶತದಿಂದ ಏಳು ಪ್ರತಿಶತದ ತನಕ ಇದೆ. ಸ್ಟ್ಯಾಂಪ್ ಡ್ಯೂಟಿ ರಾಜ್ಯದ ವಿಷಯ ಆಗಿದ್ರೂ ಕೇಂದ್ರ ಸರ್ಕಾರ ತಾತ್ಕಾಲಿಕವಾಗಿ ದರಗಳನ್ನ ಕಮ್ಮಿ ಮಾಡೋದಕ್ಕೆ ಅಥವಾ ಫಸ್ಟ್ ಟೈಮ್ ಖರೀದಿ ಮಾಡೋರಿಗೆ ರಿಯಾಯಿತಿಗಳನ್ನ ನೀಡೋದಕ್ಕೆ ರಾಜ್ಯಗಳಿಗೆ ಪ್ರೋತ್ಸಾಹ ಧನ ಹಾಗೆ ಇತರ ಉಪಕ್ರಮಗಳನ್ನ ಜಾರಿಗೊಳಿಸಬಹುದು. ಗೃಹ ಸಾಲ ಪಡೆಯೋರು ಹಾಗೆ ಮನೆ ಸಾಲ ಪಡೆದವರು ಈ ಕೇಂದ್ರ ಬಜೆಟ್ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ತುಂಬಾನೇ ಆಶಾವಾದ ಇಟ್ಕೊಂಡಿದ್ದಾರೆ. ಹೀಗಾಗಿ ಈ ತರದ ನಿರೀಕ್ಷೆಗಳನ್ನ ಹೊಂದಿರೋದು ಸಹಜ. ಸೊ ಬಜೆಟ್ನಲ್ಲಿ ಇದಕ್ಕೆ ಯಾವ ರೀತಿಯಾದಂತ ಇಂಪಾರ್ಟೆನ್ಸ್ ಕೊಡ್ತಾರೆ Nirmala Sitharaman ಅವರು, ಕಾದು ನೋಡ್ಬೇಕು.